A N M R ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್ ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular O T, step down I C U ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಡ್ರೈನು ಈ ಕಡೆ ಹಾಕೊಂಡ್ರೆ ನಾಳೆ ಬೆಳಗ್ಗೆ ಅಲ್ಲಿಗೆ ಶೀಟ್ ಬಂದ್ಬಿಟ್ಟು ಅದನ್ನು ಹಾಕಿಸ್ಕೊಂಡ್ಬಿಡ್ತಾರೆ. ಇನ್ನು ಸ್ವಲ್ಪ ಬಿಟ್ಟರೆ ರೋಡು ಮೇಲೂ ಬಂದ್ಬಿಡ್ತಾರೆ. ಅದಕ್ಕೆ ನಾನು ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಹಿಂದೆ ಎಸ್ಟಿಮೇಟ್ ಮಾಡಿದಂಥ ಸಂದರ್ಭದಲ್ಲಿ ಡಲ್ಟ್ ಸ್ಕೀಮಲ್ಲಿ ಬರೀ ಎಂಟು ಕಾಲು ಕೋಟಿಗೆ ಎಸ್ಟಿಮೇಟ್ ಮಾಡಿದ್ವಿ. ಆದರೆ ಈಗ ಅಲ್ಲಿ ನಾವು ನೋಡಿದಾಗ ಭಾಳಷ್ಟು ಜಾಗ ಉಳಿದೋಗ್ತಾ ಇತ್ತು ಮತ್ತು ಒತ್ತುವರಿ ಆಗುವಂಥದ್ದಕ್ಕೆ ಆಸ್ಪದ ಆಗ್ತಾ ಇತ್ತು. ಎಲ್ಲೆಲ್ಲಿ ದೇವಸ್ಥಾನ ಆ ಥರ ಒಂದೆರಡು ವಿಚಾರಗಳಲ್ಲಿ ಸ್ವಲ್ಪ ನಾವು ರಾಜಿಯಾಗಿದ್ದೀವಿ ಬಿಟ್ಟರೆ ನಾವು ಬಹುತೇಕ ಎಲ್ಲರನ್ನೂ ಒಪ್ಪಿಸಿ ಇವತ್ತು ಅಲ್ಲಿ ಪೂರ್ಣ ಪ್ರಮಾಣದಲ್ಲಿ ಡ್ರೈನನ್ನು ಕಡೆಯವರೆಗೂ ಹಾಕಿ ನಾಳೆ ಯಾರೂ ಒತ್ತುವರಿ ಮಾಡಬಾರ್ದು. ನನಗೆ ಒಂದೊಂದ್ಸತಿ ಆಶ್ಚರ್ಯ ಆಗುತ್ತೆ, ಆ ಎಚ್ ಕ್ರಾಸಲ್ಲಿ ಆ ಆ ಜಂಗಮಕೋಟೆಯಲ್ಲಿರೋ ಜನಗಳಿಗಿರೋಷ್ಟು ತಿಳುವಳಿಕೆ ನಮ್ಮ ಚಿಂತಾಮಣಿಯಲ್ಲಿ ಇಲ್ವಲ್ಲ ಅಂತ ಬೇಜಾರಾಗುತ್ತೆ. ಅವರೆಲ್ಲ ಹೈವೇ ಮೇನ್ ರೋಡಿಂದ ಬಿಟ್ಟು ಎಷ್ಟು ದೂರದಲ್ಲಿ ಇವತ್ತು ಅವರು ಅಂಗಡಿಗಳನ್ನು ಕಟ್ತಾ ಇದ್ದಾರೆ ಅನ್ನೋದನ್ನ ನೋಡಿ ಕೂಡ ನಮ್ಮಲ್ಲಿ ಕಲೀಲಿಲ್ಲ ಅಂದರೆ ನಮ್ಗೆ ಎಷ್ಟು ನೋವಾಗುತ್ತೆ. ಇದು ಒಂದು ರೀತಿ ಕಾವಲಿರುವಂಥ ಪರಿಸ್ಥಿತಿ ಆಗಿದೆ. ನಂದೇನಿಲ್ಲ, ನನಗೇನು ಲಾಭ ಇಲ್ಲ, ನಾನು ಯಾರೂ ಶಾಶ್ವತ ಅಲ್ಲ. ಇವತ್ತು ಇಲ್ಲಿರೋರು ಯಾರೂ ಶಾಶ್ವತವಾಗಿ ಈ ಭೂಮಿ ಮೇಲೆ ಯಾರೂ ಇರೋದಿಲ್ಲ. ಇವತ್ತು ನಮ್ಗೆ ಜವಾಬ್ದಾರಿ ಬಂದಿದೆ, ಆ ಜವಾಬ್ದಾರಿನ ಯಾವ ರೀತಿ ನಾವು ನಿಭಾಯಿಸಬೇಕು ಅನ್ನುವಂಥದ್ದನ್ನು ನಾವು ಮಾಡ್ತಾ ಇದ್ದೀವಿ. ಕೆಲವು ಸಂದರ್ಭದಲ್ಲಿ ಕೆಲವರಿಗೆ ನೋವಾಗ್ಬೋದು, ಆದರೆ ನಾವು ಮಾಡುವಂಥದ್ದು ನನ್ನ ಲಾಭಕ್ಕಾಗಲ್ಲ. ಇವತ್ತು ಹತ್ತಾರು ಜನ ಇವತ್ತು ನಗರದಲ್ಲಿ ಓಡಾಡುವಂಥವ್ರು, ತಾವೆಲ್ಲರೂ ನಗರಕ್ಕೆ ಬರ್ತೀರಾ. ಇವತ್ತು ಪಾದಚಾರಿ ಮಾರ್ಗಗಳಲ್ಲಿ ಇವತ್ತು ಜನ ಓಡಾಡೋಕ್ಕಾಗ್ದಿರ ರಸ್ತೆಯಲ್ಲಿ ಓಡಾಡಿ ಪಾಪ ಕೆಲವರೆಲ್ಲ ಪ್ರಾಣವನ್ನು ಕಳ್ಕೊಂಡಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಇವೆಲ್ಲ ಗಮನದಲ್ಲಿಟ್ಕೊಂಡು ನಾವು ಫುಟ್ಪಾತ್ ಮಾಡಬೇಕು ಮತ್ತು ವಾಹನ ನಿಲುಗಡೆ ಮಾಡಬೇಕು, ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು, ಎಲ್ಲೆಲ್ಲಿ ಅಗಲ ಇದೆ, ಇವೆಲ್ಲ ಒಂದು ವೈಜ್ಞಾನಿಕವಾಗಿ ಒಂದು ವಿನೂತನವಾಗಿ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಕ್ಯಾನ್ಸಲ್ ಮಾಡಿಸಿ ಅಂತ ಹೇಳಿದೆ ನಾವು ಅದನ್ನೆಲ್ಲ ವೈಜ್ಞಾನಿಕವಾಗಿ ಯಾವುದು ಹಿಂದೆ ಊರಲ್ಲಿ ಪ್ರಮುಖವಾಗಿ ರಸ್ತೆಗಳು, ನಾನು ಹಿಂದೆ ಮಾಡಿಸಿರೋ ರಸ್ತೆಗಳು ದುರಸ್ತಿ ಆಗದೆ ಇತ್ತು, ಅದಕ್ಕೆ ಆದ್ಯತೆಯನ್ನು ಕೊಟ್ಟಿದ್ದೀವಿ. ಈಗ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಸುಮಾರು ಹದಿನೇಳುವರೆ ಕೋಟಿಯನ್ನ ನಾನು ಮತ್ತೆ ನಗರದ ರಸ್ತೆಗಳಿಗೆ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ.
ಅಲ್ಪಸಂಖ್ಯಾತರ ಇಲಾಖೆಯಿಂದ ಐದು ಕೋಟಿ ರೂಪಾಯಿ ಕೆಲಸ ಈಗಾಗಲೇ ನಡೀತಾ ಇದೆ, ಈ ಬಹುತೇಕ ಮುಕ್ತಾಯ ಆಗ್ತಾ ಇದೆ. ಮತ್ತೆ ನಾನು ಜಮೀರ್ ಅಹಮದ್ ಖಾನ್ ಅವ್ರನ್ನ ಹೆಚ್ಚು ಕೊಡಬೇಕು ಅಂತಕ್ಕಂಥ ಬೇಡಿಕೆ ಇಟ್ಟಿದ್ದೀನಿ. ಮುಂದಿನ ದಿನಗಳಲ್ಲಿ ಅಲ್ಪಸಂಖ್ಯಾತರು ಇರ್ತಕ್ಕಂಥ ಗ್ರಾಮೀಣ ಉ- ಪ್ರದೇಶದಲ್ಲಿ ಅಲ್ಲೂ ಕೂಡ ಅಭಿವೃದ್ಧಿ ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಈ ರೀತಿ ಒಂದು ವ್ಯವಸ್ಥಿತವಾಗಿ ಹಂತವಾಗಿ ಚಿಂತಾಮಣಿ ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಚೆಕ್ ಡ್ಯಾಮ್ ಇರ್ಬೋದು. ಇತ್ತೀಚೆಗೆ ನಾವು ಇಲ್ಲಿ ನಮ್ಮ ಹುಸೇನ್ಪುರದ ಹತ್ರ ಒಂದು ಚೆಕ್ ಡ್ಯಾಮ್ ಮಾಡಿದ್ವಿ.